ನಮಸ್ತೆ ಸ್ನೇಹಿತರೆ, Sajjan Tutorialsಗೆ ಸ್ವಾಗತ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಒತ್ತಿ. ನಮಸ್ತೆ ಸ್ನೇಹಿತರೆ, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿ ಗಣಿತ ಭಾಗ ಒಂದರ ತ್ರಿಭುಜಗಳು ಎಂಬ ಪಾಠದ ಎಲ್ ಬಿ ಎ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಲ್ಲಿ ಒಟ್ಟು ಅಂಕಗಳು ಇಪ್ಪತ್ತು. ಇಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಒಂದು ಅಂಕ, ಎರಡು ಅಂಕ, ಅದೇ ರೀತಿ ಮೂರು ಮತ್ತು ನಾಲ್ಕು ಅಂಕಗಳ ಪ್ರಶ್ನೆಗಳಾಗಿ ವಿಭಾಗವನ್ನು ಮಾಡಲಾಗಿದೆ. ಇಲ್ಲಿ ಮೊದಲಿಗೆ ಮೇನ್ ಒಂದರಲ್ಲಿ ಮೂರು ಪ್ರಶ್ನೆಗಳನ್ನು ನೀಡಲಾಗಿದೆ. ಮೂರು ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳು. ಇಲ್ಲಿ ಪ್ರಶ್ನೆ ಪ್ರತಿ ಪ್ರಶ್ನೆಗೆ ಒಂದು ಅಂಕವನ್ನು ನೀಡಲಾಗಿದೆ. ಇಲ್ಲಿ ನೀವು ಮೊದಲ ಪ್ರಶ್ನೆಯನ್ನು ಇಲ್ಲಿ ನೋಡ್ಬೋದು. ಪ್ರಶ್ನೆ ಒಂದು, ಈ ಕೆಳಗಿನ ಯಾವ ತ್ರಿಭುಜಗಳ ಜೋಡಿಗಳು ಯಾವಾಗಲೂ ಸಮರೂಪವಾಗಿರುತ್ತವೆ? ಅದೇ ರೀತಿ ಪ್ರಶ್ನೆ ಎರಡು, ಚಿತ್ರದಲ್ಲಿ ಎಕ್ಸ್ ವೈ ಸಮ ಬಿ ಸಿ ಆದರೆ A X divide by A ಬಿಗೆ ಸಮನಾದದ್ದು ಯಾವುದು ಅಂತ ಕೇಳಿದರೆ ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಗಳನ್ನು ಎ ಇಲ್ಲಿ ಆಪ್ಷನ್ಗಳನ್ನು ನೀಡಲಾಗಿದೆ, ಎ, ಬಿ ಮತ್ತು ಸಿ, ಡಿ. ಪ್ರಶ್ನೆ ಮೂರು, ಚಿತ್ರದಲ್ಲಿ ತ್ರಿಭುಜ ಪಿ ಕ್ಯೂ ಆರ್ ಸಮ ತ್ರಿಭುಜ ಎ ಬಿ ಸಿ ಆಗಿದೆ. ಇವುಗಳಲ್ಲಿ ತ್ರಿಭುಜಗಳ ಅನುರೂಪ ಬಾಹುಗಳ ಜೋಡಿಯು ಡ್ಯಾಶ್ ಕೇಳಿದರೆ ಇಲ್ಲಿ ಅನುರೂಪ ಬಾಹುಗಳು ಇಲ್ಲಿ ಅನುರೂಪ ಬಾಹುಗಳ ಜೋಡಿಗಳನ್ನು ನಾವಿಲ್ಲಿ ಕಂಡುಹಿಡಿಬೇಕಾಗುತ್ತೆ ಮಕ್ಕಳೇ. ಅದೇ ರೀತಿ ನೆಕ್ಸ್ಟ್ ಎರಡನೇ ಮೇನಲ್ಲಿ ಮೂರು ಪ್ರಶ್ನೆಗಳನ್ನು ನೀಡಲಾಗಿದೆ. ಪ್ರತಿ ಪ್ರಶ್ನೆಗೆ ಒಂದು ಅಂಕ, ಅದರಿಂದ ಒಟ್ಟು ಮೂರು ಅಂಕವನ್ನು ಇಲ್ಲಿ ನೀವು ನೋಡ್ಬೋದು. ಇನ್ನು ನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದರೆ ಎ ಬಿ ಸಿ ತ್ರಿಭುಜದಲ್ಲಿ ಡಿ ಇ ಸರ್ವಸಮ ಬಿ ಸಿ ಆದರೆ A D equal to one point five centimetre, ಅದೇ ರೀತಿ ಬಿ ಡಿ ತ್ರೀ ಸೆಂಟಿಮೀಟರ್, ಅದೇ ರೀತಿ ಎ ಇ ಒನ್ ಸೆಂಟಿಮೀಟರ್ ಆದರೆ ಇ ಸಿಯ ಬೆಲೆ ಕೇಳಿದರೆ ಇದನ್ನು ನಾವು ಕಂಡುಹಿಡಿಯಬೇಕು. ಇದು ಎಷ್ಟು ಸೆಂಟಿಮೀಟರ್ ಅಂತಂದು ನಾವು ಕಂಡುಹಿಡಿಯಬೇಕು ಮಕ್ಕಳೇ ಇಲ್ಲಿ. ಅದೇ ರೀತಿ ನೆಕ್ಸ್ಟ್ ಐದನೇ ಪ್ರಶ್ನೆಯನ್ನು ನೋಡೋದಾದರೆ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿಯ ಎ ಬಿ ಬಾಹುವಿಗೆ ಅನುರೂಪವಾದ ತ್ರಿಭುಜ ಪಿ ಕ್ಯೂ ಆರ್ನ ಬಾಹುವನ್ನು ಹೆಸರಿಸಿ. ಇಲ್ಲಿ ಎ ಬಿ ಬಾಹುವಿಗೆ ಎ ಬಿ ಬಾಹುವಿಗೆ ಅನುರೂಪವಾದ ಈ ಚಿತ್ರದಲ್ಲಿ ಈ ತ್ರಿಭುಜದಲ್ಲಿ ಯಾವ ಬಾಹು ಎ ಬಿಗೆ ಅನುರೂಪವಾಗಿದೆ ಅಂತ ಕೇಸಿ ನಾವಿಲ್ಲಿ ಕಂಡುಹಿಡಿಯಬೇಕಾಗುತ್ತೆ ಮಕ್ಕಳೇ. ಇನ್ನು ಇನ್ನು ಆರನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಸಮ ತ್ರಿಭುಜ ಕ್ಯೂ ಆರ್ ಪಿ ಎಂದು ತೋರಿಸಲು ಬಳಸಿರುವ ಸಮರೂಪತೆಯ ನಿರ್ಧಾರಕ ಗುಣವನ್ನು ಬರೆಯಿರಿ. ಇಲ್ಲಿ ಎರಡು ಸಮ ಅಂತ ಹೇಳೋದಕ್ಕೆ ತೆಗೆದುಕೊಂಡಿರ್ತಕ್ಕಂಥ ಸಮರೂಪತೆಯ ನಿರ್ಧಾರಕ ಗುಣವನ್ನು ನಾವಿಲ್ಲಿ ಬರೀಬೇಕಾಗತ್ತೆ ಮಕ್ಕಳೇ. ಇನ್ನು ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋದಾದರೆ ಇಲ್ಲಿ ಎರಡು ಅಂಕಕ್ಕೆ ಇಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಮೇನ್ ಮೂರಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನ ಕೇಳಿದ್ದಾರೆ ಮಕ್ಕಳೇ. ಎರಡು ಪ್ರಶ್ನೆಗಳಿದ್ದಾವೆ, ಒಟ್ಟು ನಾಲ್ಕು ಅಂಕಗಳನ್ನು ನೀವು ಇಲ್ಲಿ ನೋಡ್ಬೋದು. ಪ್ರಶ್ನೆ ಏಳು, ಆರು ಮೀಟರ್ ಎತ್ತರದ ನೇರವಾದ ಕಂಬವು ನೆಲದ ಮೇಲೆ ನಾಲ್ಕು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಅದೇ ಸಮಯದಲ್ಲಿ ಒಂದು ಕಟ್ಟಡವು ಇಪ್ಪತ್ತೆಂಟು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಹಾಗಾದರೆ ಕಟ್ಟಡದ ಒಟ್ಟು ಎತ್ತರ ಎಷ್ಟು? ಇಲ್ಲಿ ಮೊದಲ ಉದಾಹರಣೆಯನ್ನು ನಾವು ಇಟ್ಕೊಂಡು ಕೇಸಿ ಎರಡನೆಯ ಲೆಕ್ಕವನ್ನು ಮಾಡಬೇಕಾಗುತ್ತೆ. ಇನ್ನು ಪ್ರಶ್ನೆ ಎಂಟು, ಎ ಬಿ ಸಿ ಡಿಯು ಒಂದು ತ್ರಾಪಿಜ್ಯ. ಇದರಲ್ಲಿ ಎ ಬಿ ಸರ್ವಸಮ ಡಿ ಸಿ ಆದರೆ ಮತ್ತು ಕರ್ಣಗಳು ಪರಸ್ಪರ ಓ ಬಿಂದುವಿನಲ್ಲಿ ಛೇದಿಸುತ್ತದೆ. ಓ ಬಿಂದುವಿನಲ್ಲಿ ಇಲ್ಲಿ ಛೇದಿಸ್ತದ. ಹಾಗಾದರೆ A O divide by B O equal to C O divide by D O ಎಂದು ತೋರಿಸಿ. ಇನ್ನು ಮೇನ್ ನಾಲ್ಕರಲ್ಲಿ ನೋಡೋದಾದರೆ ಪ್ರಶ್ನೆ ಒಂಬತ್ತು, ತ್ರಿಭುಜ ಎ ಬಿ ಸಿಯು ಬಾಹುಗಳಾದ ಎ ಬಿ ಮತ್ತು ಬಿ ಸಿಗಳು ಹಾಗೂ ಮಧ್ಯರೇಖೆಯು ಎ ಡಿಯು ಕ್ರಮವಾಗಿ ತ್ರಿಭುಜ ಪಿ ಕ್ಯೂ ಆರ್ನ ಬಾಹುಗಳಾದ ಪಿ ಕ್ಯೂ ಮತ್ತು ಕ್ಯೂ ಆರ್ ಹಾಗೂ ಮಧ್ಯರೇಖೆ ಪಿ ಎಮ್ನೊಂದಿಗೆ ಸಮಾನುಪಾತ ಹೊಂದಿದ್ದರೆ ತ್ರಿಭುಜ ಎ ಬಿ ಸಿ ಸಮ ತ್ರಿಭುಜ ಪಿ ಕ್ಯೂ ಆರ್ ಎಂದು ಸಾಧಿಸಿ. ಇಲ್ಲಿ ಒಂಬತ್ತನೇ ಕ್ವಶನ್ನ ನೋಡ್ಬೋದು. ಅದೇ ರೀತಿ ಹತ್ತನೇ ಕ್ವಶನನ್ನು ನಾವಿಲ್ಲಿ ನೋಡೋದಾದರೆ ತ್ರಿಭುಜ ಎ ಬಿ ಸಿಯಲ್ಲಿ ಕೋನ A D C equal to ಕೋನ ಬಿ ಎ ಸಿ ಆಗುವಂತೆ ಡಿ ಯು ಬಿ ಸಿ ಮೇಲಿನ ಒಂದು ಬಿಂದುವಾಗಿದೆ. ಹಾಗಾದರೆ A C square equal to B C into C D ಎಂದು ಸಾಧಿಸಿ. ಇಲ್ಲಿ ಒಂಬತ್ತು ಮತ್ತು ಹತ್ತನೇ ಪ್ರಶ್ನೆಗಳಿಗೆ ತಲಾ ಮೂರು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಒಟ್ಟು ಆರು ಅಂಕಗಳಾಗಿ ಇಲ್ಲಿ ನಾವು ನೋಡ್ಬೋದು. ಇನ್ನು ಐದನೇ ಮೇನಲ್ಲಿ ಒಂದು ಪ್ರಶ್ನೆಯನ್ನು ಕೇಳಿದರೆ ಆ ಪ್ರಶ್ನೆ ನಾಲ್ಕು ಅಂಕಕ್ಕೆ ನೀಡಲಾಗಿದೆ. ಇಲ್ಲಿ ಪ್ರಶ್ನೆ ಏನಂದರೆ ಪ್ರಶ್ನೆ ಸಂಖ್ಯೆ ಹನ್ನೊಂದು, ಮೂಲ ಸಮಾನುಪಾತತೆಯ ಪ್ರಮೇಯವನ್ನು ನಿರೂಪಿಸಿ ಮತ್ತು ಸಾಧಿಸಬೇಕು. ಇಲ್ಲಿ ಈ ಪ್ರಶ್ನೆಯನ್ನು ಭಾಳಷ್ಟು ಸಲ ಎಕ್ಸಾಮಲ್ಲಿ ಕೇಳಿರೋದನ್ನು ನೀವು ನೋಡ್ಬೋದು. ಬಹುತೇಕ ಕಡ್ಡಾಯವಾಗಿ ಬರ್ತಕ್ಕಂಥ ಒಂದು ಕ್ವಶನ್ ಆಗಿ ಇಲ್ಲಿ ಕನ್ಸಿಡರ್ ಮಾಡ್ಬೋದು. ಇದನ್ನು ನೀವು ವಿದ್ಯಾರ್ಥಿಗಳು ಭಾಳಷ್ಟು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ಚೆನ್ನಾಗಿರುತ್ತೆ. ಈ ರೀತಿ ಒಟ್ಟಾರೆ ಇಪ್ಪತ್ತು ಅಂಕಗಳಿಗೆ ನಾವು ತ್ರಿಭುಜಗಳು ಪಾಠದ ಎಲ್ ಬಿ ಎ ಟೆಸ್ಟನ್ನು ರೆಡಿ ಮಾಡ್ಬೋದು ಸ್ನೇಹಿತರೆ. ಇದೇ ರೀತಿ ಮುಂದಿನ ಪಾಠದ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ.